ಆಕಾಶವಾಣಿಯ ಸಮಾಚಾರದ ಮೊರೆ, ದೂರವಾಣಿಯ ಟ್ರಿನ್ ಟ್ರಿನ್ ಕರೆ, ಕರೆಗಂಟೆಯ ಕೂಕಿಲ ಕರೆ, ಮಕ್ಕಳ ಮಮತೆಯ ಕರೆ, ಇನಿಯನ ಇನಿದನಿಯ ಕರೆ, ಈ ವಿವಿಧ ಕರೆಗಳ ನಡುವೆ ಎಂತು ಕೇಳುವೆ ನೀನು ನಿನ್ನಂತರಂಗದ ಕರೆಯ ಕಮಲಾಪ್ರಿಯ. ಕನ್ನಡ ಸಾಹಿತ್ಯ ಲೋಕ ಇಂದು ಅಮೂಲ್ಯ ರತ್ನವೊಂದನ್ನು ಕಳೆದುಕೊಂಡಿದೆ ಅಂತಲೇ ಹೇಳಬಹುದು. ಹಿರಿಯ ಲೇಖಕಿ ನಾಡೋಜ ಡಾಕ್ಟರ್ ಕಮಲಾ ಹಂಪನಾ ಅವರು ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಇಹಲೋಕದ ಪಯಣವನ್ನು ಮುಗಿಸಿದ್ದಾರೆ. ಕನ್ನಡದಲ್ಲಿ ಹೆಚ್ಚು ಸಾಹಿತ್ಯ ಕೃತಿಗಳನ್ನು ಪ್ರಕಟಿಸಿದ ಲೇಖಕಿಯರ ಪಂಕ್ತಿಯಲ್ಲಿ ಬರುವಂತಹ ಕಮಲಾ ಹಂಪನಾ ಅವರು ತಮ್ಮ ದೇಹವನ್ನು ರಾಮಯ್ಯ ಆಸ್ಪತ್ರೆಗೆ ದಾನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕಮಲಾ ಹಂಪನಾ ಅವರ ಜೀವನ ವೃತ್ತಾಂತದ ಕೆಲವೊಂದಿಷ್ಟು ನೋಟಗಳನ್ನು ನೋಡ್ತಾ ಬರೋದಾದರೆ, ಅವರು ಹುಟ್ಟಿದ್ದು ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದು ಅಕ್ಟೋಬರ್ ಎಂಟರಂದು ಗಂಗದಾಮಯ್ಯ ಮತ್ತು ಲಕ್ಷ್ಮಮ್ಮ ದಂಪತಿಯ ಮಗಳಾಗಿ ಇವರು ಜನಿಸ್ತಾರೆ. ಹುಟ್ಟಿನಿಂದಲೇ ಸುಸಂಸ್ಕೃತವಾದಂತಹ ಪರಿಸರ ಇದ್ದ ಕಾರಣ ಅವರು ಶಿಕ್ಷಣದಲ್ಲಿ ಅತ್ಯುತ್ತಮವಾಗಿರ್ತಾರೆ. ಆದರೆ ಇವರ ಜೀವನದಲ್ಲಿ ಒಂದು ಮಹಾ ತಿರುವು ಬಂದದ್ದು ಅಂತ ಹೇಳಿದ್ರೆ ಅವರ ತಂದೆಯ ಮರಣಾನಂತರ. ಅದಾದ ನಂತರ ಇವರ ಜೀವನದಲ್ಲಿ ಕಡು ಬಡತನ ಬರ್ತದೆ. ಈ ಕಡು ಬಡತನದ ಕಾರಣ ಅವರು ಬಾಂಧವರ ಅಥವಾ ಬಂಧುಗಳ ಮನೆಯಲ್ಲಿ ಇದ್ದು ಶಿಕ್ಷಣವನ್ನು ಪಡೆಯಬೇಕಾಗ್ತದೆ. ಎಷ್ಟೇ ಸಂಕಷ್ಟಗಳನ್ನು ಎದುರಿಸಿದರೂ ಓದನ್ನು ಬಿಡುವುದಿಲ್ಲ. ನಿರರ್ಗಳವಾಗಿ ಮಾತನಾಡುವ ಕೌಶಲ್ಯವನ್ನು ಇವರು ಬೆಳೆಸ್ಕೊಳ್ತಾರೆ. ಇವರು ಬಿ ಎ ಹಾನರ್ಸ್ ಪದವಿಯನ್ನು ಪಡೆಯುವಂತಹ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಲೋಕದ ಹೆಸರಾಂತ ಲೇಖಕರು ಇವರಿಗೆ ಗುರುಗಳಾಗಿರ್ತಾರೆ. ಅದರಲ್ಲಿ ಪ್ರಮುಖರನ್ನು ನೋಡೋದಾದ್ರೆ ತೀನಂ ಶ್ರೀ, ಡಿ ಎಲ್ ನರಸಿಂಹಾಚಾರ್, ತಸು ಶಾಮರಾಯರು, ವೆಂಕಟಪ್ಪ, ಪರಮೇಶ್ವರ ಭಟ್ಟ ಹೀಗೆ ಹಲವರನ್ನ ಕಾಣಬಹುದು. ಇವರ ಸಹಪಾಠಿಗಳು ಸಹ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡುಗೆಗಳನ್ನು ನೀಡ್ತಾ ಬಂದಿರೋದನ್ನು ನಾವು ನೋಡ್ಬೋದು. ಅದರಲ್ಲಿ ನಾವು ಆರ ಮಿತ್ರರನ್ನ ಕಾಣ್ತೇವೆ, ಹಾಗೆ ಪ್ರೊಫೆಸರ್ ಎಂ ಎಚ್ ಕೃಷ್ಣಯ್ಯರವನ್ನ ಕಾಣ್ತೇವೆ, ಹಾಗೆ ಲಕ್ಷ್ಮೀನಾರಾಯಣ ಭಟ್ಟರನ್ನು ಸಹ ಕಾಣಬಹುದು. ಹಾಗೆ ಇವರ ಶಿಕ್ಷಣದ ಸಹಪಾಠಿಯಾಗಿದ್ದಂತಹ ನಾಗರಾಜಯ್ಯ ಅವರನ್ನೇ ಇವರು ವರಿಸಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸ್ತಾರೆ. ಕಮಲಾ ಹಂಪನವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ತಮ್ಮ ಶೈಕ್ಷಣಿಕ ಜೀವನವನ್ನು ಅಥವಾ ಶಿಕ್ಷಣ ವೃತ್ತಿಯನ್ನು ಆರಂಭಿಸ್ತಾರೆ. ಇದೇ ಸಂದರ್ಭದಲ್ಲಿ ತುರಂಗ ಭಾರತ ಒಂದು ಅಧ್ಯಯನ ಎಂಬ ವಿಚಾರದ ಮೇಲೆ ಮಹಾಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಸಹ ಪಡೀತಾರೆ. ಹತ್ತಾರು ದೇಶ ಸುತ್ತಿ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿದಂತಹ ಲೇಖಕಿಯರಲ್ಲಿ ಕಮಲಾ ಹಂಪನಾ ಮೊದಲಿಗರು ಅಂತಾನೆ ಹೇಳಬಹುದು. ಇವರನ್ನ ಶೈಕ್ಷಣಿಕ ವಲಯದಲ್ಲಿ ಸಿ ಆರ್ ಕಮಲಮ್ಮ ಅಥವಾ ಕಮಲಾ ಮೇಡಮ್ ಅಂತಾನೆ ಕರೆಯೋದನ್ನ ನಾವು ಕಾಣಬಹುದಾಗಿದೆ. ಅಧ್ಯಾಪನ, ಅಧ್ಯಯನ, ಲೇಖನ, ಭಾಷಣ, ಸಂಶೋಧನೆಗಳಿಂದ ಅರವತ್ತು ವರ್ಷಕ್ಕೂ ಹೆಚ್ಚು ಕಾಲ ಕನ್ನಡ ಸಾಹಿತ್ಯದಲ್ಲಿ ಕೃಷಿ ಮಾಡಿದಂತಹ ಕಮಲಾ ಹಂಪನಾ ಅವರು ಇನ್ನು ನಮಗೆ ನೆನಪು ಮಾತ್ರ.